ನಮಸ್ಕಾರ ಸ್ನೇಹಿತರೆ, ಸ್ವಲ್ಪ ಕಂಪ್ಯೂಟ್ರು ಯಾಕೋ ಪ್ರಾಬ್ಲಮ್ ಆಗ್ತಾಯಿದೆ, ಪದೇ ಪದೇ ಸ್ವಲ್ಪ ಸಟ್ ಡೌನ್ ಆಗ್ತಾ ಇರೋದ್ರಿಂದ ಲೈವು ಕಟ್ಟಾಗಿ ಈಗ ಮತ್ತೆ ಜಾಯ್ನ್ ಆಗಿದ್ದೀನಿ ಸ್ನೇಹಿತರೆ. ಮತ್ತೆ ಗೊತ್ತಿಲ್ಲ, ಏನಾದರೂ ಕಟ್ಟಾದರೆ ಇವತ್ತಿನ ಒಂದು ಲೈವನ್ನು ಕ್ಲೋಸ್ ಮಾಡಿಬಿಡ್ತೀನಿ. ನಾಳೆ ಸಿಗೋಣ, ಎಲ್ಲಿವರೆಗೆ ಬರುತ್ತೆ ಅಲ್ಲಿವರೆಗೂ ನೋಡೋಣ ಸ್ನೇಹಿತರೆ. ಹಾಗೆ ನಮ್ಮ ಒಂದು ನಿಫ್ಟಿ, ಬ್ಯಾಂಕ್ ನಿಫ್ಟಿ ಎರಡೂ ಕೂಡ ಒಂದು ಟ್ರೆಂಡ್ಗೆ ಕರೆಕ್ಷನ್ ತಗೋತಾ ಇದೆ. ಇನ್ನೂ ಯಾವುದೇ ಒಂದು ಟ್ರೇಡ್ನ ಕನ್ಫರ್ಮೇಷನ್ಗಳಿಲ್ಲ. ನಿಫ್ಟಿ ಈ ಒಂದು ನಲವತ್ತ ಒಂಬತ್ತು ಸಾವಿರದ ಇಪ್ಪತ್ನಾ ನಾಲ್ಕು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಹಾಗೂ ಬ್ಯಾಂಕ್ ನಿಫ್ಟಿ ಈ ಒಂದು ಪ್ರೈಸ್ ಆಕ್ಷನ್ಗೆ ಬರುವಂಥದ್ದಿದೆ ಸ್ನೇಹಿತರೆ. ಮತ್ತೊಮ್ಮೆ ಒಂದು ರೀಟೆಸ್ಟ್ ಮಾಡಿ ಯಾವ ರೀತಿ ರಿಯಾಕ್ಟ್ ಕೊಡುತ್ತೆ ಅದರಂತೆ ಟ್ರೇಡ್ ಕೂಡ ಮಾಡೋಣ.
ಸದ್ಯದಲ್ಲಿ ಯಾವುದೇ ಟ್ರೇಡ್ನ ಸಂಭವ ಇಲ್ಲ ಸ್ನೇಹಿತರೆ. ವೆಯ್ಟ್ ಮಾಡಿ, ಟ್ರೇಡ್ ಮಾಡಿ. ಈ ಒಂದು ಹಂತದ ಪ್ರೈಸ್ ಆಕ್ಷನ್ನ ಸಡನ್ನಾಗಿ ಬಂದು ರಿವರ್ಸಲ್ ಆಗಿದೆ. ಇಲ್ಲಿ ಯಾವುದೇ ಒಂದು ಟ್ರೇಡ್ ತಗೊಳ್ಳುವಂಥ ಸಂಭವ ಇರಲಿಲ್ಲ. ಇವತ್ತು ಯಾಕೋ ಮಾರ್ಕೆಟ್ ಸಂಪೂರ್ಣವಾಗಿ ಸೈಡ್ ವೇಸ್ಗೆ ಕೂಡ ಹೋಗೋ ಹಾಗೆ ಕಾಣಿಸ್ತಾ ಇದೆ. ಸಮಯ ಹನ್ನೊಂದೂವರೆ ಆಗೋಗಿದೆ ಸ್ನೇಹಿತರೆ. ಬೆಳಿಗ್ಗೆನೇ ಒಂದು ಒಳ್ಳೆ ಮೂಮೆಂಟಮ್ ಮೇಲಿಂದ ಒಂದು ರೀಟೆಸ್ಟ್ ಮಾಡಿ ಡೌನ್ ಸೈಡಿಗೆ ಬಂತು. ಅದರಲ್ಲೊಂದೆರಡು ಸ್ಕ್ಯಾಲ್ಪಿಂಗ್ ಮಾಡುವಂಥವ್ರು ಮಾಡ್ಕೋಬಹುದಾಗಿತ್ತು. ಹೆಚ್ಚಿನದಾಗಿ ಸ್ಟಾಪ್ ಲಾಸ್ಗೆ ಇಟ್ಟಾಗುವಂಥ ವಾಲ್ಟಾಲಿಟಿ ಬಂದು ನಂತರ ಸೈಡ್ ವೇಸ್ಗೆ ಹೋಗ್ಬಿಟ್ಟಿದೆ. ಗ್ಯಾಪ್ ಡೌನ್ ಆದ ತಕ್ಷಣವೇ ಮಾರ್ಕೆಟ್ ಮತ್ತೆ ಒಂದು ಈ ಹಂತದ ಪ್ರೈಸ್ ಆಕ್ಷನ್ನ ಟಚ್ ಮಾಡಿ ಅರ್ಧದಷ್ಟು ಡೋಜಿ ಆಗಿದೆ. ಆನಂತರ ಪ್ರೈಸ್ ಆಕ್ಷನ್ ಮಾಡಿ ಬಂದಂತಹ ಕ್ಯಾಂಡಲ್ಗಳು ಸಸ್ಟೈನ್ ಆಗಿಲ್ಲ. ಇಲ್ಲಿ ಯಾವುದೇ ಒಂದು ಶಾರ್ಟ್ ಕಡೆ ಟ್ರೇಡಿಂಗ್ ಇರಲಿಲ್ಲ. ನೋಡ್ತಾ ಇರ್ಬೋದು, ಡೌನಿಗೆ ಬಂದ ತಕ್ಷಣ ಕ್ಯಾಂಡಲ್ ಕ್ಲೋಸ್ ಆಗದೇ ರಿವರ್ಸಲ್ ಆಗಿದೆ. ಇಲ್ಲೂ ಕೂಡ ರಿವರ್ಸಲ್ ಆಗಿ ಒಂದು ಅಪ್ಪರ್ ಸೈಡ್ಗೆ ಕರೆಕ್ಷನ್ ಆಗ್ತಾ ಇದೆ. ಈ ಕರೆಕ್ಷನ್ನಲ್ಲಿ ನಮಗೆ ಯಾವುದೇ ಟ್ರೆಂಡ್ಗಳು ಇರಲಿಲ್ಲ.
ನಿಫ್ಟಿ ಈ ಒಂದು ಹಂತದ ಪ್ರೈಸ್ ಆಕ್ಷನ್ವರೆಗೂ ಬರಬಹುದು. ಹಾಗೆ ಬ್ಯಾಂಕ್ ನಿಫ್ಟಿ ಕೂಡ ಈ ಒಂದು ಹಂತದವರೆಗೂ ಒಂದು ರೀಟೆಸ್ಟ್ ಮಾಡಬಹುದು. ಇಲ್ಲಿ ಬ್ರೇಕಪ್ ಏನಾದರೂ ಸಿಕ್ಕರೆ ಲಾಂಗ್ ಕಡೆ ಟ್ರೇಡ್ ತೊಗೊಳ್ಳುವಂಥ ಚಾನ್ಸಸ್ಗಳು ಇಲ್ಲ ಸ್ನೇಹಿತರೆ. ರಿಸ್ಕ್ ತಗೊಳ್ಳುವಂಥವ್ರು ಇದೇ ಒಂದು ಸ್ಟಾಪ್ ಲಾಸ್ನೊಂದಿಗೆ ಮಾಡ್ಕೋಬಹುದು. ಒಂದು ಟ್ರೇಡು ತುಂಬ ರಿಸ್ಕಿ ಅಂತ ಕೂಡ ಅನಿಸುತ್ತೆ.
Incoming voice call from Kumar Uncle two.
Incoming voice call from Kumara Kadlur. Incoming voice call from Kumara Kadlur. Incoming voice call from Kumara Kadlur. Incoming voice call from Kumara Kadlur.
ಹ್ಞೂ ಹ್ಞೂ ಓಕೆ. ಹ್ಞೂ ಮಾಡಿಸ್ತೀನಿ.